ಋತು ಮನ್ವಂತರದ ಹಬ್ಬವಾದ ಮಕರ ಸಂಕ್ರಾಂತಿ ಶಾಂತಿ, ಸೌಹಾರ್ದತೆ, ಸಮೃದ್ಧಿಯ ಕಡೆಗೆ ನಾಡನ್ನು ಮುನ್ನಡೆಸಲಿ. ನಾಡು ಸಮೃದ್ಧ ಮಳೆ ಬೆಳೆ ಕಂಡು ಕೃಷಿಕ ಶ್ರಮಿಕರ ಬದುಕಿನಲ್ಲಿ ಸುಖ ಶಾಂತಿಯ ಫಸಲು ಹುಲುಸಾಗಿ ಬೆಳೆಯಲಿ, ಅವರ ಬಾಳು ಬಂಗಾರವಾಗಲಿ. ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ಬಿ ವೇಡಿಯಪ್ಪನ್, ಸಮಾಜ ಸೇವಕರು, ಅಧ್ಯಕ್ಷರು, ಕರ್ನಾಟಕ ಪೆರಿಯಾರ್ ಸಂಘಂ.
ಹೊಸ ವರ್ಷ ಶುಭಾಶಯಗಳು ಎಲ್ಲರಿಗೂ. ಸಂಕ್ರಾಂತಿನೂ ಶುಭಾಶಯಗಳು ಎಲ್ಲರಿಗೂ, ಒಳ್ಳೆಯದಾಗಲಿ, ಎಲ್ಲ ಚೆನ್ನಾಗಿರಬೇಕು. ಹೇಳಿ.
ಸರ್, ಈಗ ಇನ್ನೇನು ಜಿ ಬಿ ಕ್ಯಾಟಗರಿ ಬೇರೆ ಅನೌನ್ಸ್ ಮಾಡಿದ್ದಾರೆ, ತಾವು ಒಬ್ಬ ಆಕ್- ಆಕಾಂಕ್ಷಿ ಅಂತ ಕೇಳ್ಬರ್ತಿದೆ. ಇಲ್ಲಿ ಯಾವ ರೀತಿ ಸಂಘಟನೆ ನಡೀತಾ ಇದೆ ಸರ್? ತಾವು ಕೂಡ ಒಂದು ಅವಕಾಶ ಕೊಟ್ಟರೆ ಯಾವ ರೀತಿ ಒಂದು?
ನಮಗೆ ಜನಗಳ ಪರವಾಗಿಂದ ಚೆನ್ನಾಗಿದೆ.
ಹ್ಞೂ
ರಾಜಕೀಯದವರು ಏನಾದರೂ ಮನ್ಸು ಮಾಡಿ ನಮ್ಗೆ ಏನಾದರೂ ಕೊಟ್ಟರೆ, ಯಾವ ಪಕ್ಷ ಇದ್ರೂ ನಮಗೆ ದೇವ್ರ ದಯಾದ ಜನ ದಯದಿಂದ ನಾವು ಗೆದ್ದಕ್ಕೆ ಜಾಸ್ತಿ ಇದಿದೆ.
ಹ್ಞೂ ಗೆದ್ದೇ ಗೆಲ್ತಾರೆ. ಓಕೆ.
ಅವರು ಮನ್ಸು ಮಾಡಿದ್ರೆ ಆಗುತ್ತೆ ಸರ್, ನಾವಂತೂ ಇದಾಗಲ್ಲ. ನಾ ಯಾವ ಪಾರ್ಟಿನೂ ಇದು ಮಾಡಿಲ್ಲ.
ಓಕೆ.
ಯಾರೋ ಕರ್ದು ಕೊಟ್ಟರೆ ಯಾವ ಪಾರ್ಟಿ ಅಂದ್ರೂ ನಾವು ಗೆದ್ಕೊಂಡು ಬರ್ತೀವಿ. ಯಾಕಂದರೆ ಹಾಂ, ಜನಗಳಿದ್ದಾರೆ ಅಷ್ಟೇ.
ವೈಯಕ್ತಿಕ ವೈಯಕ್ತಿಕ ವರ್ಚಸ್ ಇದೆ ನಿಮಗೆ. ಹ್ಞೂ ಹ್ಞೂ
ಜನಗಳು ದೇವರು, ದೇವ್ರನ್ನ ನಂಬ್ತೀವಿ, ಜನತ ಜನವ್ರನ್ನ ನಂಬ್ತೀವಿ ಅಷ್ಟೇ.
ಸರ್, ಈ ಭಾಗದಲ್ಲಿ ಮುಖ್ಯವಾಗಿ ಏನೆಲ್ಲ ಸಮಸ್ಯೆಗಳು ಎದ್ದು ಕಾಣಿಸ್ತಾ ಇದೆ ಸರ್?
ನಾವು ಮಾಡ್ತಾ ಇರೋದು ಕೂಲಿ ಕಡೆ ಕರೆಯವರೆಗೆ ನಮ್ಮ ಮಾರ್ಕೆಟ್ ಇದೆ, ತರಕಾರಿ ಮಾರ್ಕೆಟ್ ಇದೆ.
ಹೌದು
ತರಕಾರಿ ಮಾರ್ಕೆಟ್ ಅವ್ರಿಗೆ ಕೂಲಿ ಅವ್ರಿಗೆ ಆಗಲಿ ಇದಾಗಲಿ ಅವ್ರದ್ದು ಒಳ್ಳೇದು ಕೆಟ್ಟದ್ದು ನಾವು ನೋಡ್ಕೊಂಡು ಬಂದಿದ್ದೀವಿ.
ಹೌದು.
ಅದನ್ನು ನೋಡಿ ಜನಗಳು ನಮ್ಮನ್ನ ನೋಡ್ತಾರೆ. ಇವರು ರಾಜಕೀಯಕ್ಕೆ ಇಲ್ಲ, ಈ ಥರ ಜನಗಳಿಗೆ ಕೂಲಿ ಅವರಿಗೆಲ್ಲ ಸೇವೆ ಮಾಡ್ತಾ ಇದ್ದಾರೆ ಅಂತ ಜನಗಳ ಬಾಯಲ್ಲಿ ಬರ್ತಾಯಿದೆ.
ಹಾಂ ಹಾಂ. ಹೌದು, ಹೇಳ್ತಾ ಇದ್ದಾರೆ.
ನಾವೂ ಕೇಳಿಲ್ಲ, ಜನಗಳು ಹೇಳ್ತಾ ಇದ್ದಾರೆ. ಅದು ಬಂದು ನಮ್ಮ ಸ್ನೇಹಿತರುಗಳಿದ್ದಾರಲ್ವಾ, ಬಂದು ಬಂದು ಹೇಳ್ತಾ ಇದ್ದಾರೆ, ನಿಮಗೂ ಒಂದು ಚಾನ್ಸ್ ಇದೆ, ಚಾನ್ಸ್ ಇದೆ, ಯಾರ ಹತ್ರ ಹೋಗಿ ಹೋಗಿ ಅಂತಾರೆ.
ಹ್ಞೂ ಹ್ಞೂ.
ಇಲ್ಲಪ್ಪ, ಫಸ್ಟಿಂದಾನೇ ನಾವು ಪೊಲಿಟಿಕಲ್ ಅವ್ರ ಹತ್ರ ಹೋಗಿ ಅವರು ಇವ್ರು ಅಂತ ಹೇಳಿಲ್ಲ, ಹೋಗಿ ನಮಗೆ ಅಷ್ಟೊಂದು ಇದಾಗಿಲ್ಲ.
ಹೌದು.
ಇದಕ್ಕೆ ಮೇಲೆ ಅವ್ರು ಮನ್ಸು ಮಾಡಿ ಏನಾದರೂ ಕೊಟ್ಟರೆ ಏನೋ ನಡಿಬೋದು ಅಷ್ಟೇ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರ್ಬೇಕು. ಎಲ್ಲ ಮನೆಗಳು ಒಬ್ಬರೊಬ್ಬರು ಪ್ರೀತಿಯಿಂದ ಎಲ್ಲರೂ ಈ ಹಬ್ಬಗಳನ್ನ ಚೆನ್ನಾಗಿ ಮಾ ನಡ್ಸ್ಕೊಂಡು ಹೋಗಬೇಕು. ದೊಡ್ಡವ್ರಿಗೆ ಚಿಕ್ಕವರು ಒಳ್ಳೆಯ ವ್ಯಾಲ್ಯೂ ಕೊಟ್ಟು ಈ ಹಬ್ಬನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು. ಅದೇ ನಮ್ಮ ಇದು.